ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಇಂದು ಡಿ ಕೆ ಶಿವಕುಮಾರ್ ಅವರು ಅಬ್ಬರಿಸಲಿದ್ದಾರೆ. ಸಹೋದರನ ಪರ ಭರ್ಜರಿ ಪ್ರಚಾರವನ್ನ ನಡೆಸ್ತಾರೆ ಡಿ ಕೆ ಶಿವಕುಮಾರ್. ಕಳೆದ ನಾಲ್ಕು ದಿನಗಳಿಂದ ಕ್ಷೇತ್ರದಲ್ಲಿ ನಿರಂತರ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಡಿಕೆ ಸಹೋದರರ ಅಬ್ಬರ ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರ. ತಮ್ಮ ಸಹೋದರನ ಪರವಾಗಿ ಡಿ ಕೆ ಶಿವಕುಮಾರ್ ಚಕ್ರ ಕಟ್ಟಿಕೊಂಡು ಸಂಚರಿಸ್ತಾ ಇದ್ದಾರೆ. ಕಳೆದ ನಾಲ್ಕು ದಿನಗಳಿಂದ ಕ್ಷೇತ್ರದಲ್ಲಿ ಬೀಡು ಬಿಟ್ಟಿದ್ದಾರೆ. ಇವತ್ತು ಸ್ವಕ್ಷೇತ್ರ ಕನಕಪುರದಲ್ಲಿ ಡಿಸಿಎಂ ಡಿಕೆಶಿ ಮತಯಾಚನೆ ಮಾಡ್ತಾರೆ. ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನ ಆಗಿರುವಂತಹ ಹಿನ್ನೆಲೆ ಇವತ್ತು ಸಹೋದರನ ಪರ ಕ್ಯಾಂಪೇನ್ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಹೋದ ಕಡೆಯಲ್ಲೆಲ್ಲ ಅದ್ಧೂರಿಯಾದಂಥ ಸ್ವಾಗತಗಳು ಸಿಗುತ್ತಾ ಇದೆ. ಬೃಹತ್ ಹಾರಗಳನ್ನು ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಪ್ರಚಾರದಲ್ಲಿ ತೊಡಗಿಕೊಳ್ತಾ ಇದ್ದಾರೆ.
ನಂಬಿಕೆಯಿಂದ ನಾನು ಮೂವತ್ತು ವರ್ಷದಿಂದ ಈ ತಾಲೂಕಿನಲ್ಲಿ ರಾಜಕಾರಣ ಮಾಡಿದ್ದೀನಿ.
ಸರ್ಕಾರದ ಐದು ಗ್ಯಾರಂಟಿಗಳನ್ನು ಪ್ರಸ್ತಾಪ ಮಾಡ್ತಾ ಡಿ ಕೆ ಶಿವಕುಮಾರ್ ಅವರು ಮತ ಕೇಳ್ತಾ ಇದ್ದಾರೆ.
ಈ ಉಳಿದ ಆರೋಲಿ ಮಾಳವಾಡಿ ಹೋಬಳಿಯಲ್ಲಿ ಸೇರಿದಂತ ಜನ ಇತಿಹಾಸದಲ್ಲೇ ಯಾವ ಪಾರ್ಟಿಗೂ ಸೇರಿಲ್ಲ, ಅಷ್ಟು ಜನ ತಾವೆಲ್ಲ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಸೇರಿ
ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನ. ಹಾಗಾಗಿನೇ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಹೋದರ DK Suresh ಪರವಾಗಿ ಅಬ್ಬರದ ಪ್ರಚಾರವನ್ನ ಮಾಡಲಿದ್ದಾರೆ. ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದೆ.
ಈ ಬಾರಿ ಗೆಲ್ಲೇಬೇಕು ಅಂತ ಪಣ ತೊಟ್ಟಿದ್ದಾರೆ.
ಮೊದಲು ನೀವು ನನ್ನ
ಅದರಲ್ಲೂ ಕನಕಪುರ ಅವರ ಭದ್ರ ಕೋಟೆ, ಅವರೇ ನಿರಂತರವಾಗಿ ಏಳರಿಂದ ಎಂಟು ಬಾರಿ ಆಯ್ಕೆಯಾಗಿರುವಂಥವ್ರು. ಹಾಗಾಗಿನೇ ನೋಡಿ, ಅವರು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಅಷ್ಟೇ, ನಾಮಿನೇಷನ್ ಹಾಕೋಕೆ ಒಂದಿನ, ಆಮೇಲೆ ಇನ್ನೊಂದು ದಿನ ಪ್ರಚಾರಕ್ಕಷ್ಟೇ, ಡೈರೆಕ್ಟಾಗಿ ಗೆಲುವು ರಿಸಲ್ಟ್ ಬಂದ್ಬಿಡೋದವ್ರದ್ದು. ಈ ಬಾರಿ ಕೂಡ ಅದೇ ವಿಶ್ವಾಸದಲ್ಲಿದ್ದಾರೆ, ತಮ್ಮ ಸಹೋದರ ಗೆದ್ದೆ ಗೆಲ್ತಾರೆ ಅಂತೇಳಿ. ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಜಮಾವಣೆಗೊಂಡು ಡಿ ಕೆ ಶಿವಕುಮಾರ್ ಅವರು ಬಂದಲ್ಲಿ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡ್ತಾ ಇರೋದು ಐದು ಗ್ಯಾರಂಟಿಗಳು, ಜೊತೆಗೆ ಅವರು ಶಾಸಕರಾಗಿ ಅಲ್ಲಿ ಕನಕಪುರದಲ್ಲಿ ಮಾಡಿರುವಂಥ ಕೆಲಸಗಳು, ಆಮೇಲೆ ಸಚಿವರಾಗಿ ಈಗೇನು ಡಿ ಸಿ ಎಂ ಸಚಿವರಾಗಿದ್ದಾರೆ, ತಮ್ಮ ಸರ್ಕಾರದ ಅವಧಿಯಲ್ಲಿ ಈ ಭಾಗಕ್ಕೆ ಕೊಟ್ಟಂಥ ಕೊಡುಗೆಗಳೇನು ಮತ್ತು ನೀರಾವರಿ ಜಲಸಂಪನ್ಮೂಲ ಸಚಿವರಾಗಿ ಏನು ಮಾಡಿದ್ದಾರೆ, ಜೊತೆಗೆ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಯಾವ ರೀತಿ ಅಡ್ಡಗಾಲು ಹಾಕ್ತು, ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಜನರ ಮುಂದೆ ಇಡ್ತಾ ಭರ್ಜರಿ ಕ್ಯಾಂಪೇನ್ ಮಾಡ್ತಿದ್ದಾರೆ. ಕಳೆದ ನಾಲ್ಕು ದಿನಗಳಿಂದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೇ ಬೀಡು ಬಿಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈಗ ಅಲ್ಲಿ ಸ್ಥಳೀಯ ನಾಯಕರು ಕೂಡ ಸಾಥನ್ನು ಕೊಡ್ತಾ ಇದ್ದಾರೆ. ಈ ಬಾರಿ ಹೆಚ್ಚಿನ ಸೀಟ್ಗಳನ್ನು ಕಾಂಗ್ರೆಸ್ಸಲ್ಲಿ ಕೊಟ್ಟಿರೋದ್ರಿಂದಾಗಿ ಅದೇ ಒಂದು ಗೆಲುವಿನ ನಿರೀಕ್ಷೆ, ಅಂದರೆ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಓಟ್ಗಳು ಬರುತ್ತೆ ಅಂತ. ನೋಡಿ, DK Suresh ಅವರು ಎರಡು ಬಾರಿ ಭರ್ಜರಿ ಮತಗಳ ಅಂತರದಿಂದ, ಒಂದೂವರೆ ಎರಡು ಲಕ್ಷ ಮತಗಳ ಅಂತರದಿಂದ ಗೆದ್ದುಕೊಂಡು ಬರ್ತಾನೆ ಇದ್ದಾರೆ. ಅದು ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಉಳ್ಕೊಂಡಿದೆ. ಲಾಸ್ಟ್ ಟೈಮ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೋಡಿ, ಒಂದೇ ಒಂದು ಕ್ಷೇತ್ರ ಕಾಂಗ್ರೆಸ್ ಗೆದ್ದಿತ್ತು, ಅದು DK Suresh ಅವರು. ಅದೇ ವರ್ಚಸ್ಸನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಸಹೋದರರು. ಇವತ್ತು ಕೂಡ ಪ್ರಚಾರದಲ್ಲಿ ತೊಡಗಿಕೊಳ್ಳಲಿದ್ದಾರೆ.